ಸರ್, ನೀವು ಕಂಡಂತೆ dwarakish ಸರ್ ಅವ್ರ ಜೊತೆ ಅವರನ್ನ ಹತ್ರದಿಂದ ನೋಡಿರ್ತೀರಾ ಸಿನಿಮಾಗಳಲ್ಲೆಲ್ಲ. ಸೊ ಅವರ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದು ಇಷ್ಟ?
ಏನು ಹೇಳ್ತೀರಾ ಅವ್ರ ಬಗ್ಗೆ? ನಾವೇನಂತೀವಿ, ಕನ್ನಡ ಚಿತ್ರರಂಗದಲ್ಲಿ ಒಂದಿಷ್ಟು ಚೇತನಗಳು ಅಂತೀವಿ, ಚೈತನ್ಯ ಅಂತೀವಿ. ಒಂದಿಷ್ಟು ಚೈತನ್ಯಗಳಲ್ಲಿ ಪ್ರಮುಖ ಸ್ಥಾನದಲ್ಲಿ ನಿಲ್ಲೋರು dwarakish. ಯಾಕೆ ಅಂತಂದರೆ ಆ ಒಂದು ಕುಬ್ಜ ದೇಹ, ಅವರವರೇ ಹೇಳ್ಕೊಂಡಿದ್ದಾರೆ ನನ್ನ ಮೂಗ ಸುಟ್ಟೋಗಿತ್ತು ಅಂತೇಳಿ. ಅವರು ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಹೇಳಿದರು, ನನ್ನ ವೈಫಲ್ಯಗಳನ್ನೇ ನಾನು ಯಾಕೆ ಸಾಫಲ್ಯ ಮಾಡ್ಕೋಬಾರ್ದು ಅಂತ ಯೋಚನೆ ಮಾಡಿದೆ ಅಂತ. ನೀವು ಅಂಥ ವ್ಯಕ್ತಿಗಳಿದಾರಲ್ಲ, ಈಗ ನಮ್ಮಂಥವ್ರಿಗೆಲ್ಲ ಅವರು ಗುರುಗಳಿದ್ದ ಹಾಗೆ. ವೈಫಲ್ಯಗಳು, ನಮ್ಮಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಇಟ್ಕೊಂಡು ಎಷ್ಟೋ ಜನ ಕಲಾವಿದರಿಗೂ ನಾನು ಈ ರಂಗಕ್ಕೆ ಅರ್ಹ ಅಲ್ಲ, ನಾನು ಈ ಫೀಲ್ಡಿಗೆ ಅಲ್ಲ, ನಾನು ಸ್ಕ್ರೀನಲ್ಲಿ ಚೆನ್ನಾಗಿ ಕಾಣಲ್ಲ, ಅಥವಾ ನನ್ನ ಕೈಲಿ ಆ ಶಕ್ತಿ ಇಲ್ಲ ಅನ್ನೋವಂಥವ್ರಿಗೆಲ್ಲ ಪ್ರಥಮ ಸ್ಥಾನದಲ್ಲಿ ನಿಲ್ಲುವ ಗುರು ಅಂದರೆ dwarakish. ನಿರ್ಮಾಣದಲ್ಲಾಗ್ಬೋದು, ನಿರ್ದೇಶನದಲ್ಲಾಗ್ಬೋದು, ನಟನೆಯಲ್ಲಾಗ್ಬೋದು. ನೋಡಿ, ಅಂಥ ಕಾಲದಲ್ಲೇ ಪ್ರಪ್ರಥಮ ಚಿತ್ರನೇ ಅಣ್ಣವ್ರ ಚಿತ್ರ ಅವರು ಪ್ರೊಡ್ಯೂಸ್ ಮಾಡಿದಾರಂದರೆ ಮೇಯರ್ ಮುತ್ತಣ್ಣ ಅಲ್ವಾ? ಆ ಧೈರ್ಯಕ್ಕೆ ಮೆಚ್ಚಬೇಕಲ್ಲ, ಯಾರಿಗೆ ಬರುತ್ತೆ ಧೈರ್ಯ? ನಾನು ಭಾಳ ಜನ ಹೇಳ್ತಾ ಇರ್ತಾರೆ, ಹೇಳ್ತಿದ್ದ ಬೆಳಗ್ಗೆ ನನ್ನ ಮಗನೇ ಹೇಳ್ತಾ ಇದ್ದ, ಪಾಪ dwarakish ಅವರೇನು ಉಳಿಸ್ಕೊಳ್ಳಿಲ್ಲ ಲಾಸ್ಟ್ಗೆ ಅಂದರು. ಏನಾರು ಉಳಿಸ್ಕೊಂಡ್ಬಿಟ್ಟಿದ್ರೆ ಚಾನಲ್ಗಳು ಇಷ್ಟೊಂದು ಸ್ಟೋರಿ ಮಾಡ್ತಿರಲ್ಲ ಅಂದೆ ಅಲ್ವಾ? ಈಗ ಅವರು ಒಂದಿಷ್ಟು ಲೆವೆಲ್ಲಿಗೆ ಬಂದು ದುಡ್ಡು ಮಾಡಿ ಸೆಟ್ಲಾಗಿ ಒಂದಿಷ್ಟು ಬಂಗ್ಲೆಗಳು, ಬೆಂಗಳೂರಲ್ಲಿ ಒಂದು ಕಾಲು ಭಾಗ ಸೈಟು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡ್ಕೊಂಡು ಚಿತ್ರರಂಗದಿಂದ ದೂರ ಆಗ್ಬಿಟ್ಟು ಸುಮ್ಮನಿದ್ರೆ ನೀವು ಬರೀ ಹೆಡ್ಲೈನ್ ಹಿಂಗೆ ಹಾಕ್ಬಿಟ್ಟು ಸುಮ್ಮನೆ ಆಗ್ತೀರಾ ತಾನೇ? ಕಡೆಯ ಕ್ಷಣದವರೆಗೂ, ಅವರ ಜೀವನದ ಅಂತ್ಯದವರೆಗೂ ನಾನು ದುಡಿಯಲಿ ಬಿಡಲಿ, ಲಾಭವಾಗಲಿ ನಷ್ಟವಾಗಲಿ, ನಾನು ಕನ್ನಡಕ್ಕೋಸ್ಕರ, ಕನ್ನಡ ಚಿತ್ರರಂಗಕ್ಕೋಸ್ಕರನೇ ದುಡಿತೀನಿ ಅಂದವ್ರಿಗೆ ಮಾತ್ರ 24 ಅವರ್ಸ್ ಪ್ರೋಗ್ರಾಮ್ ಮಾಡ್ತೀರಾ ಅಲ್ವಾ? This is ಸಾಧನೆ, ಇದು ಅಚೀವ್ಮೆಂಟ್.
ಓಕೆ, ಫೈನಲ್ ನೀವು ಕಳೆದಂತ ಒಂದು ಕ್ಷಣನ ಹೇಳಿ ಮೆಲುಕು ಹಾಕ್ಬಿಡಿ ಸರ್ ಫೈನಲ್.
ಖಂಡಿತ ಖಂಡಿತ. ಯಾಕೆಂದರೆ ಲಾಸ್ಟ್ ಫೋನ್ ಅವ್ರದ್ದು, ಲಾಸ್ಟ್ ಇಯರ್ ಅವ್ರಿಗೆ ಕರೆ ಮಾಡಿದೆ, ಅಣ್ಣ ಹುಟ್ಟುಹಬ್ಬದ ಶುಭಾಶಯಗಳು, ಮನೆಗೆ ಬಂದು ಹೇಳ್ಬೇಕಣ್ಣ ಬಡ್ಡಿ ಮಗನೇ ನೀನು ಅಂತ. ಇದು ಕಡೆಯ ಮಾತು ಅವ್ರ ಜೊತೆಗೆ. ನಾನೇಂದರೆ ಅಯ್ಯೋ ಯಾಕೆ ಹೋಗಿ ತೊಂದರೆ ಕೊಡೋದು ಅಂತ ನಾವು, ಅವರು ಹಂಗಂದರು, ಅಯ್ಯೋ ತಪ್ಪಾಯ್ತಣ್ಣ, ನಾನು ಮುಂದಿನ ವರ್ಷ ಮನೆಗೇ ಬಂದು ಹೇಳ್ತೀನಿ ಅಂತಂದೆ.
ಆ ಥರ.
ಈ ವರ್ಷ ಸಾಧ್ಯವಾಗಲಿಲ್ಲ, ಅಷ್ಟೇ ವಿಧಿ.
Yes sir. Okay sir.
ಆಮೇಲೆ ನಮ್ಮ ಹಲವಾರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ನಮ್ಮಂಥ ಪುಟ್ಟ ಕಲಾವಿದರು ಕಂಡ್ರೆ ಭಾಳ ಪ್ರೀತಿ, ಹೃದಯ ತುಂಬಿ ಹಾರೈಸಿದ್ದಾರೆ. ಹಾಗಾಗಿ ಅವರು ನಮ್ಮ ಮನಸ್ಸಿಂದ ಎಂದೂ ಮಾಸಲ್ಲ, ಶಾಶ್ವತವಾಗಿರ್ತಾರೆ.
Okay sir, thank you sir, thank you sir.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.